ಎಲ್ರಿಗೂ ನಮಸ್ಕಾರ. ನಮ್ಮ Mantralaya Yativara YouTube ಚಾನಲ್ಗೆ ಇಂದಿನ ನಮ್ಮ ಸಂಚಿಕೆಗೆ, ರಂಗೋಲಿ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಕಳೆದ ಸಂಚಿಕೆ, ಮೊದಲನೇ ಸಂಚಿಕೆಯಲ್ಲಿ ಹಲವಾರು ಜನ ನಮ್ಮ ವಿಡಿಯೋನ ನೋಡಿದ್ದೀರಾ, ಪ್ರತಿಕ್ರಿಯಿಸಿದ್ದೀರಾ. ಹಾಗಾಗಿ ನಿಮಗೆಲ್ಲ ನನ್ನ ಹಾಗೂ Mantralaya Yativara YouTube ಚಾನೆಲ್ನ ಸಾರಥಿ ಮಧುಸೂದನ್ ಅವರ ಪರವಾಗಿ ನಿಮಗೆಲ್ರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಯಾರೋ ಒಬ್ರು ಕೇಳಿದರು, ದೇವರ ಮನೇಲಿ ಹಾಕೋ ರಂಗೋಲಿನ ಸ್ವಲ್ಪ ತೋರಿಸಿ ಅಂತ. ಸೊ ಇವತ್ತು ಒಂದು ಪ್ರಯೋಗ ಅದ್ರ ಬಗ್ಗೆ. ದೇವರ ಮನೇಲಿ ಹಾಕೋದು ಕೆಲವು ರಂಗೋಲಿಗಳನ್ನು ಹೇಗೆ ಹಾಕಬೇಕು ಅನ್ನೋದನ್ನು ನಾನು ನಿಮಗೆ ಪ್ರಾತ್ಯಕ್ಷಿಕೆ ಮೂಲಕ ತೋ ತಿಳಿಪಡಿಸ್ತಾ ಇದ್ದೀನಿ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೇ. ದೀಪಜ್ಯೋತಿಃ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತಿ ಪಾಪಾನಿ ಸಂಧ್ಯಾದೀಪ ನಮೋಸ್ತುತೇ. ಈಗ ದೀಪ ಹಚ್ಚಿದೀವಿ. ಬೆಳಕಲ್ಲಿ ಯಾವುದೇ ಕೆಲಸ ಮಾಡಬೇಕು, ಶುಭಾರಂಭ ಆಗಬೇಕಾದ್ರೆ ದೀಪ ಬೆಳಗಬೇಕು. ಈಗ ನಾನು ದೇವರ ಮನೆಯಲ್ಲಿ ಹಾಕುವಂಥ ರಂಗೋಲಿನ ಒಂದು ಪ್ರಾತ್ಯಕ್ಷಿಕೆನ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮೊದಲಿಗೆ ನನ್ನ ಇಷ್ಟ ದೇವರು ಗಣೇಶ. ಆ ಗಣೇಶಾಯ ನಮಃ ಅಂತ ಬಿಡಿಸಿ ಆಮೇಲೆ ದೇವ್ರ ಮುಂದೆ ಹಾಕೋ ರಂಗೋಲಿಗಳನ್ನೆಲ್ಲ ಬಿಡಿಸ್ತೀನಿ. ಮೊದಲಿಗೆ ಎರಡು ಗೆರೆ ಹಾಕ್ತೀನಿ. ಶ್ರೀ ಗಣೇಶಾಯ ನಮಃ. ಯಾವುದೇ ಕಾರ್ಯಕ್ರಮ, ಯಾವುದೇ ಒಂದು ಕೆಲಸ ಪ್ರಾರಂಭ ಮಾಡಬೇಕಾದ್ರೆ ನಮ್ಮ ಸಕಲ ವಿಘ್ನ ನಿವಾರಕ ಗಣೇಶನನ್ನು ಸ್ತುತಿಸೋದು ನಮ್ಮ ಸಂಪ್ರದಾಯ. ಆಮೇಲೆ ಅವನು ಒಳ್ಳೇದು ಮಾಡ್ತಾನೆ, ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ. ಹಾಗಾಗಿ ಗಣೇಶಾಯ ನಮಃ ಅಂತ ಅವನಿಗೆ ಪ್ರಾರ್ಥಿಸ್ಬಿಟ್ಟು ಆಮೇಲೆ ನನ್ನ ಮಿಕ್ಕಿದ ರಂಗೋಲಿಗಳನ್ನ ಶುರು ಮಾಡ್ತೀನಿ. ಈಗ ಶ್ರೀ ಗಣೇಶಾಯ ನಮಃ. ಮೊದಲು ಅವನಿಗೆ ಪೂಜೆ.
ಇವಾಗ ಶ್ರೀ ಗಣೇಶಾಯ ನಮಃ ಅಂತ ಹಾಕಿ ಆಯಿತು. ಅಕ್ಷರಗಳು ತುಂಬ ಗುಂಡಕ್ಕೆ ಮುದ್ದಾಗಿದ್ದರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅನ್ನಿಸ್ತಲ್ವ ನಿಮಗೆ? ಆ ರಂಗೋಲಿ ಸ್ವಲ್ಪ ನೀಟಾಗಿ ಬರಬೇಕು ಅಂತೆಲ್ಲ ಅಂದರೆ ನಾನು ಕೆಲವು ಟೆಕ್ನಿಕ್ಗಳನ್ನ ಹೇಳ್ಕೊಡ್ತೀನಿ. ಆ ಟೆಕ್ನಿಕಲ್ಲಿ ಮೊದಲನೇದು ಅಂತಂದರೆ ಈ ತಟ್ಟೆ ಯೂಸ್ ಮಾಡೋದು. ಈ ತಟ್ಟೆನ ಒಂದು ನಿರ್ದಿಷ್ಟವಾದ ಔಟ್ಲೈನ್ ಕೊಡೋದಕ್ಕೆ ಎಲ್ಲದಕ್ಕೂ ನಾನು ಈ ತಟ್ಟೆನ ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲನೂ ಒಂದೇ ಸೈಜಲ್ಲಿ ಬರುತ್ತೆ, ನೋಡೋಕ್ಕೆ ತುಂಬ ಮುದ್ದಾಗಿರುತ್ತೆ ಅನ್ನೋ ಕಾರಣದಿಂದ. ಆಮೇಲೆ ಇದು ನಿಮ್ಮ ದೇವ್ರ ಮನೆ ಎಷ್ಟು ಅಗಲ ಇದೆ, ನಿಮ್ಗೆ ರಂಗೋಲಿ ಹಾಕೋಕ್ಕೆ ಎಷ್ಟು ಅವಕಾಶ ಇದೆ, ಅದರ ಪ್ರಕಾರ ನೀವು ತಟ್ಟೆನ ಸೈಜ್ನ ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ಈ ತಟ್ಟೆನ ಇಟ್ಟು ಇವಾಗ ರಂಗೋಲಿ ಪ್ರಾರಂಭ ಮಾಡೋಣ. ಇವಾಗ ನಾನು ಮೊದಲಿಗೆ ಗಣೇಶಾಯ ನಮಃ ಅಂತ ನೀವು ಬರೀತೀರ. ನಿಮ್ಮ ಇಷ್ಟ ದೇವರು ಜೈರಾ ಶ್ರೀರಾಮ ಜೈರಾಮ ಅಂತ ಬರಿಬೋದು, ಕೃಷ್ಣಾರ್ಪಣ ಅಂತ ಬರಿಬೋದು. ಯಾವುದೇ ಇಷ್ಟ ದೇವರನ್ನ ಹೆಸರನ್ನ ಬರೆದುಬಿಟ್ಟು ಅವನಿಗೆ ಪ್ರಾರ್ಥನೆ ಸಲ್ಲಿಸ್ಬಿಟ್ಟು ಈಗ ನಾನು ಇದು ಮಧ್ಯಕ್ಕೆ ಇಟ್ಕೋತಾ ಇದ್ದೀನಿ ರಂಗೋಲಿ. ಇದು ಪ್ಲೇಟ್ನ ಪ್ಲೇಟ್ನ ನಾನು ಸುಮ್ಮನೆ ಔಟ್ಲೈನ್ ಒಂದು ಹಾಕ್ಕೊಂಡು ಹೀಗೆ ಔಟ್ಲೈನ್ ಒಂದು ಹಾಕ್ಕೊಂಡು ಹೀಗೆ ತೆಗೆದುಬಿಡೋದು. ಆಮೇಲೆ ನೀವು ಹೀಗೆ ತುಂಬ ಸುಲಭ ಇದು ಮಾಡೋಕ್ಕೆ ನಿಮಗೆ ಹ್ಞೂ ಈ ಥರ ಮಾಡ್ಬೋದು. ನಿಮ್ಮ ದೇವ್ರ ಮನೆ ಸೈಜ್ಗೆ ಅನುಗುಣವಾಗಿ ಈ ಥರ ಒಂದು ಸರ್ಕಲ್ ಹಾಕ್ಕೋಬೇಕು ಫಸ್ಟು. ಹಾಕ್ಕೊಂಬಿಟ್ಟು ಆಮೇಲೆ ಇವಾಗ ಮಧ್ಯ ಒಂದು ಚುಕ್ಕೆ ಇಟ್ಕೊಂಡ್ರೆ ಅದು ಒಂಥರ ಸೆಂಟ್ರ್ ಪ್ಲೇಸ್ ಸಿಕ್ಕತ್ತೆ, ಮಧ್ಯದ ಪ್ಲೇಸು. ಈಗ ಒಂದು ಅಷ್ಟದಳ ಪದ್ಮ ಹಾಕೋಣ ಹೀಗೆ. ಇಲ್ಲಿ ಈ ಥರ ನಿಮಗೆ ಪದ್ಮ ಹಾಕೋದು ತುಂಬ ಸುಲಭ, ಎಲ್ರಿಗೂ ಬರುತ್ತೆ ಈ ಥರ ಹಾಕೋದು, ಯಾವುದು ಕಷ್ಟ ಇಲ್ಲ. ಸೊ ಇದನ್ನು ಒಂದೊಂದೇ ಜಾಯಿನ್ ಮಾಡ್ಕೊಂಡು ಹೋಗೋಣ. ಈ ಥರ ಅಷ್ಟದಳ ಪದ್ಮ, ಇದು ದೇವರಿಗೆ ತುಂಬ ಶ್ರೇಷ್ಠವಾದದ್ದು. ಅಷ್ಟದಳ ಪದ್ಮದಲ್ಲಿ ಲಕ್ಷ್ಮೀ ನೆಲೆಸಿರ್ತಾಳೆ ಅನ್ನೋದು ನಮ್ಮ ನಮ್ಮ ಸನಾತನ ಧರ್ಮದಲ್ಲಿ ಹೇಳಿರುವಂಥ ಒಂದು ವಿಷಯ. ನೋಡಿ, ಇದು ಅಷ್ಟದಳ ಪದ್ಮ, ಲಕ್ಷ್ಮೀ ನೆಲೆಸಿರ್ತಾಳೆ ಅನ್ನೋದು. ಫಸ್ಟು ಲಕ್ಷ್ಮೀನ ಕರೆದ್ಬಿಡೋಣ ನಮ್ಮ ರಂಗೋಲಿನಲ್ಲಿ, ಆಯಿತಾ? ಅಷ್ಟದಳ ಹಾಕಿದೆ ಅಲ್ಲ, ಇದು ತುಂಬ ಸುಲಭ ಹಾಕ್ಬೋದು, ಯಾರಾದರೂ ಹಾಕ್ಬೋದು. ಇವಾಗ ಇದಕ್ಕೊಂದು ಸಣ್ಣ ಕೆಲಸ ಚೆನ್ನಾಗಿರುತ್ತೆ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಹ್ಞೂ ಈಗ ಒಂದು ಲಕ್ಷ್ಮೀ ನೆಲೆಸಿದ್ದಾಳೆ ಬಂದು ನಮ್ಮನೆ ರಂಗೋಲಿನಲ್ಲಿ. ಇದಕ್ಕೆ ಒಂದು ಸುಮ್ಮನೆ ಒಂದು ಅಲಂಕಾರ ಮಾಡೋಣ, ಜಸ್ಟ್ ನೋಡಿ ಹೀಗೆ ಇದು ಮಾಡ್ಬೋದು. ತುಂಬ ಸುಲಭ, ಇವೆಲ್ಲ ಮಾಡೋದು ಭಾಳ ಸುಲಭ. ಇದು ಒಂದು ಪ್ರಯತ್ನ ಪಡಬೇಕಷ್ಟೆ. ಎಲ್ಲ ಪ್ರಯತ್ನ ಪಟ್ಟರೆ ಭಾಳ ಚೆನ್ನಾಗಾಗತ್ತೆ. ಆಮೇಲೆ ಎಲ್ಲ ಅಲಂಕಾರ ಮಾಡಿ ನಾವೇ ನಮ್ಮನೆ ನಮ್ಮನೆ ನಮ್ಮ ರಂಗೋಲಿ ನಮ್ಮ ದೇವ್ರನ್ನ ನೋಡೋಕ್ಕೆ ಭಾಳ ಖುಷಿಯಾಗತ್ತೆ. ನೋಡ್ತಾಯಿರಿ ನೋಡಿ, ನೀವು ಈ ಥರ ಪ್ರಯತ್ನ ಪಡಿಪ, ತೊಂದರೆನೇ ಇಲ್ಲ. ಎಲ್ಲರೂ ತುಂಬ ಈಸಿಯಾಗಿ ಒಲಿದಿರೋ ಕಲೆ ಇದು. ಹೆಣ್ಮಕ್ಳಿಗಂತೂ ತುಂಬ ಬೇಗ ಒಲಿತಾಳೆ ಲಕ್ಷ್ಮೀ, ಸರಸ್ವತಿ, ಕಲಾ ಶಾರದೆ ತುಂಬ ಬೇಗ ಒಲಿತಾಳೆ. ಸೊ ಇದು ಅಷ್ಟದಳ ಪದ್ಮನ ನಾನು ಈಗ ಹಾಕಿದ್ದೀನಿ. ಇದು ತುಂಬ ಸುಲಭ, ನಿಮಗೂ ಅರ್ಥ ಆಗಿದೆ ಅಲ್ವಾ? ಇವಾಗ ಪದ್ಮ ಆಯಿತು, ಅಷ್ಟದಳ ಪದ್ಮ, ಲಕ್ಷ್ಮೀನ ಕರೆದಾಯಿತು ನಮ್ಮ ರಂಗೋಲಿನಲ್ಲಿ. ಈಗ ನಾನು ಲಕ್ಷ್ಮೀ ರಂಗೋಲಿ ಹಾಕೋದ್ರ ಮೂಲಕ, ಅಷ್ಟದಳದ ಪದ್ಮ ಹಾಕೋದ್ರ ಮೂಲಕ ನಾನು ಲಕ್ಷ್ಮೀ ಆವಾಹನೆ ಮಾಡಿದೆ. ಇವಾಗ ಕರೆದಿದ್ದೀನಿ ಲಕ್ಷ್ಮೀನ, ಬಾರಮ್ಮ ನಮ್ಮ ಮನೆಗೆ ಅಂತ ಕರೆದಿದ್ದೀನಿ. ಅವಳು ಇದ್ರೇನೇ ಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ ಇದ್ರೇನೆ ಎಲ್ಲ ಸುಖ, ಸಂತೋಷ, ಸಮೃದ್ಧಿ ಎಲ್ಲ ಕುಟುಂಬದಲ್ಲಿ ನೆಲೆಸುತ್ತೆ. ಅದು ಪ್ರಮುಖವಾಗಿ ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ ಬೇಕೇ ಬೇಕೆಲ್ರಿಗೂ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಲಕ್ಷ್ಮೀ ರಂಗೋಲಿ ಎಲ್ರಿಗೂ ಸಕಲ ಸಂಪತ್ತನ್ನು ಕರುಣಿಸ್ತಾಳೆ ಈ ಲಕ್ಷ್ಮಿ. ಹಾಗಾಗಿ ಮೊದಲಿಗೆ ಲಕ್ಷ್ಮಿಯ ರಂಗೋಲಿಯನ್ನೇ ನಾನು ಹಾಕಿದ್ದೀನಿ. ಈಗ ನಾನು ಲಕ್ಷ್ಮೀ ಆಹ್ವಾನಿಸಿ ಆಯಿತು. ಇವಾಗ ವಿಷ್ಣುನ ಕರೆಯೋಣ. ಇವಾಗ ನನ್ನ ರಂಗೋಲಿ ಮೂಲಕ ವಿಷ್ಣುನ ಕರೆಯೋಣ. ಅವನು ಶಂಖದ ಮೂಲಕ ಕರೆಯೋಣ. ಶಂಖನಾದ ಮನೆಯಲ್ಲಿ ಮೊಳಗಿದ್ರೆ ಭಾಳ ಒಳ್ಳೆಯದಂತೆ, ಯಾವಾಗಲೂ ಸುಖ ಸಮೃದ್ಧಿ ತುಂಬ ಸಂತೋಷ ಇರುತ್ತಂತೆ ಮನೆಯಲ್ಲಿ. ಹಾಗೆ ನಾವು ನೀವು ಈಗ ನೆಕ್ಸ್ಟು ಶಂಖದ ರಂಗೋಲಿ ಹೆಂಗೆ ಅಂತ ಕಲ್ತ್ಕೊಳ್ಳೋಣ. ಶಂಖದ ಒಂದು ಪ್ರಾಮುಖ್ಯತೆ ಏನು ಅಂತಂದರೆ, ನಮ್ಮ ಪಾಂಡವರಲ್ಲಿ ಅವ್ರವ್ರಿಗೆ ಆದ ಅವ್ರವ್ರದ್ದೇ ಶಂಖಗಳಿದೆ. ಆ ಶಂಖಗಳ ಹೆಸರನ್ನ ಒಂದು ಸಣ್ಣದಾಗಿ ನಿಮ್ಗೆ ಒಂದು ಸಣ್ಣ ಮಾಹಿತಿ ಕೊಡ್ತಾ ಇದ್ದೀನಿ. ಕೃಷ್ಣನ ಶಂಖದ ಹೆಸರು ಪಾಂಚಜನ್ಯ, ಭೀಮನ ಶಂಖದ ಹೆಸರು ಪೌಂಡ್ರ, ಅರ್ಜುನನ ಶಂಖದ ಹೆಸರು ದೇವದತ್ತ, ಆಮೇಲೆ ಧರ್ಮರಾಯನ ಹೆಸರು ಧರ್ಮರಾಯನ ಶಂಖದ ಹೆಸರು ಅನಂತ ವಿಜಯ, ನಕುಲನ ಶಂಖದ ಹೆಸರು ಸುಘೋಷ, ಸಹದೇವನ ಶಂಖದ ಹೆಸರು ಮಣಿಪುಷ್ಪಕ. ಅಷ್ಟದಳ ಪದ್ಮಕ್ಕೆ ಯಾವುದು ತಟ್ಟೆ ಯೂಸ್ ಮಾಡಿದೆ ಅದೇ ತಟ್ಟೆನ ಯೂಸ್ ಮಾಡಿ ಇವಾಗ ಶಂಖದ ರಂಗೋಲಿ ಹಾಕ್ತಾ ಇದ್ದೀನಿ. ನೀವು ಪ್ರಯತ್ನ ಪಡಿ, ಆಗತ್ತೆ, ತೊಂದರೆ ಇಲ್ಲ. ಇವಾಗ ಶಂಖದ ರಂಗೋಲಿನ ನಾನು ಔಟ್ಲೈನ್ ಹಾಕ್ಕೋತಾ ಇದ್ದೀನಿ.
ನೋಡಿ, ಹಿಂಗೆ ಔಟ್ಲೈನ್ ಹಾಕ್ಕೊಂಡು ಒಂದು ಒಂದು ನಿರ್ದಿಷ್ಟವಾದ ಒಂದು ಶೇಪ್ ತರಕ್ಕೋಸ್ಕರ ನಾನು ಇದು ಮಾಡ್ತಾಯಿದ್ದೀನಿ. ಈಗ ಶಂಖದ ರಂಗೋಲಿಯನ್ನು, ಶಂಖನ ಪ್ರಾರಂಭ ಮಾಡ್ತಾಯಿದ್ದೀನಿ ಹಾಕೋಕ್ಕೆ. ಈ ಥರ ಹೀಗೆ ಹೀಗೆ ಹಾಕಬೇಕು ನೋಡಿ, ಹೀಗೆ. ಹಾಂ, ಇವಾಗ ಇದು ಇದಕ್ಕೆ ನೀವು ನಾನು ಸಣ್ಣ ಸಣ್ಣ ಅಲಂಕಾರ ಮಾಡ್ತೀನಿ ಶಂಖದ ರಂಗೋಲಿಗೆ, ಆಯಿತಾ? ಇವಾಗ ಇನ್ನೊಂದು ಇದು ಹಿಂಗೆ ಹಾಕಿದ್ರೆ, ಈ ಥರ ಹಾಕಿದ್ರೆ ಆ ಒಂದು ಫೋಲ್ಡ್ ಥರ ಬರುತ್ತೆ ಶಂಖದಲ್ಲಿ, ಅದು ನಿಮಗೆ ಡಿಪಿಕ್ಟ್ ಆಗುತ್ತೆ ಇದರಲ್ಲಿ. ಶಂಖನ ಈ ಥರ ಶೃಂಗಾರ ಮಾಡಿದ್ರೆ ಅದು ತುಂಬ ತುಂಬ ಚೆನ್ನಾಗಿ ಕಾಣುತ್ತೆ ಶೃಂಗಾರ ಮಾಡಿದರೆ. ಹ್ಞೂ ಇದು ಹೀಗೆ ಹೀಗೆ ಸುಮ್ಮನೆ ಹೀಗೊಂದು ಮೇಲೆ ಹಿಂಗೆ ಹಾಕ್ಬೋದು. ಹ್ಞೂ ನೋಡಿ, ಇವಾಗ ಶಂಖದ್ದು ಶೇಪ್ ಚೆನ್ನಾಗಿ ಬಂತಲ್ಲ. ಇದು ತುಂಬ ಈಸಿಪ್ಪ, ಯಾರು ಬೇಕಾದರೂ ಮಾಡ್ಬೋದು, ನೀವು ಮಾಡಿ. ಹ್ಞೂ ಓಕೆ, ಇದಕ್ಕೊಂದು ಪೀಠ ಥರ ಪೀಠ ಥರ ಕೊಡೋಣ, ಶಂಖ ನಿಲ್ಲಬೇಕಲ್ವ, ಅದಕ್ಕೇ ಇದು ಹೀಗೆ ಮೇಲ್ಗಡೆ ಏನಾದರೂ ಒಂದು ಜಸ್ಟ್ ಒಂದು ಕುಸ್ರಿ ಕೆಲಸ ಮಾಡಿದ್ರೆ ಬ್ರೈಟಾಗಿ ಆಗುತ್ತೆ, ಶಂಖ ಚೆನ್ನಾಗಿ ಕಾಣುತ್ತೆ. ಈಗ ಇಲ್ಲಿ ಈ ಅರ್ಧ ಶಂಖ ಚ ಲಕ್ಷ್ಮಿ ಜೊತೆನೇ ಸೇರಿಸಿದ್ದೀನಿ ಶಂಖನ, ಹಾಗಾಗಿ ಈ ಅರ್ಧ ಚಂದ್ರಾಕಾರದಲ್ಲಿ ಅದಕ್ಕೆ ಅಲಂಕಾರ ಮಾಡ್ತೀನಿ. ಇದು ನಮ್ಮ ಮನೆಗಳಲ್ಲಿ ದಿನ ಹಾಕಿದ್ರೆ ಇದು ಭಾಳ ಒಳ್ಳೆಯದು, ತುಂಬ ಮನಸ್ಸಿಗೆ ಶಾಂತಿ ಸಿಕ್ಕತ್ತೆ ಇದರಿಂದ. ಈ ರಂಗೋಲಿ ಹಾಕೋದು, ಶಂಖಚಕ್ರ ಆಗಲಿ, ದೇವತೆಗಳನ್ನು ಆಹ್ವಾನಿಸೋ ಥರ ರಂಗೋಲಿ ಹಾಕೋದು ಯಾವಾಗ್ಲೂ ಭಾಳ ಮನಸ್ಸಿಗೆ ಶಾಂತಿ ಸಿಕ್ಕತ್ತೆ. ಅದನ್ನು ನಾವು ಅರ್ಥಕೊಂಡು ದಿನ ಹಾಕ್ಬೋದು ಇದನ್ನು ದೇವ್ರ ಮನೇಲಿ. ಆಮೇಲೆ ನಮ್ಗೆ ಒಳ್ಳೆ ಕೈಗೆ ಎಲ್ಲದಕ್ಕೂ ಒಳ್ಳೆ ವ್ಯಾಯಾಮ ಆಗತ್ತೆ, ಅದಂತೂ ಖಂಡಿತ. ನೋಡಿ, ಇವಾಗ ಶಂಖ ಹೊರಗಡೆ ಹಾಕಿ ಹೊರಗಡೆಯಿಂದ ಒಂದು ಸಣ್ಣ ಅಲಂಕಾರ ಮಾಡ್ತಾಯಿದ್ದೀನಿ. ಮತ್ತು ಯೂನಿಫಾರ್ಮ್ ಆಗಿ ಚೆನ್ನಾಗಿ ಕಾಣುತ್ತೆ ಅನ್ನೋದು ನನ್ನ ಅನಿಸಿಕೆ. ನೀವು ಇದು ಮಾಡ್ಬೋದು, ನಿಮಗೆ ಇದೇ ಥರ ಮಾಡಬೇಕು ಅಂತಿಲ್ಲ, ನೀವು ಅಲಂಕಾರ ಬೇಕಷ್ಟು ನಿಮಗೂ ಕೈ ಮಾಡ್ಬೋದು, ಯಾವ ಥರ ಬೇಕಾದರೂ ಅಲಂಕಾರ ಮಾಡ್ಬೋದು. ಲಕ್ಷ್ಮೀನ ಆಹ್ವಾನಿಸಾಯಿತು, ವಿಷ್ಣು ಶಂಖನ ನಾನು ರಂಗೋಲಿ ಮೂಲಕ ಆಹ್ವಾನಿಸಿ ಆಯಿತು. ಇವಾಗ ಚಕ್ರ, ನೆಕ್ಸ್ಟು ಚಕ್ರ ಹಾಕ್ತಾ ಇದ್ದೀನಿ. ದುಷ್ಟ ಶಕ್ತಿಗಳು ಯಾವುದಾದ್ರೂ ನಿಮ್ಮನ್ನ ಕಾಡ್ತಾ ಇದ್ರೆ ಅದರ ವಿನಾಶಕ್ಕೆ ನೀವು ಚಕ್ರ ಹಾಕಲೇಬೇಕು. ಚಕ್ರ ರಂಗೋಲಿ ನಿಮ್ಮ ದುಷ್ಟ ಶಕ್ತಿಗಳನ್ನು ಎಲ್ಲ ನಾಶ ಮಾಡುತ್ತೆ. ಸೊ ಹಾಗಾಗಿ ಮನೆಯಲ್ಲಿ ದುಷ್ಟಶಕ್ತಿಗಳ ನಾಶಕ್ಕೋಸ್ಕರ ನಾವು ಚಕ್ರ ರಂಗೋಲಿ ಹಾಕಲೇಬೇಕು. ಈಗ ನಾನು ಚಕ್ರ ರಂಗೋಲಿನ ಹಾಕ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ಈಗ ದುಷ್ಟಶಕ್ತಿಯನ್ನು ನಾಶ ಮಾಡುವಂಥ ಒಂದು ಸುದರ್ಶನ ಚಕ್ರದ ರಂಗೋಲಿ ಹೇಗೆ ಹಾಕೋದು ಅಂತ ಹಾಕ್ತಾ ಇದ್ದೀನಿ, ನೀವೆಲ್ಲ ನೋಡ್ಕೊಳ್ಳಿ. ಮತ್ತದೇ ತಟ್ಟೆನ ಉಪಯೋಗಿಸಿ ಮತ್ತೆ ನಾನು ಹಾಕ್ತಾ ಇದ್ದೀನಿ ಚಕ್ರನ. ನೋಡಿ ಇವಾಗ ಈಗ ಇದೊಂದು ಔಟ್ಲೈನ್ ಅಂತ ಮಾಡಿಕೊಂಡೆ. ಇವಾಗ ಇವಾಗ ನಾನು ಚಕ್ರದ ರಂಗೋಲಿನ ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದು ಮಧ್ಯದ ಒಂದು ಪಾಯಿಂಟು ಈ ಥರ ಈ ಥರ ಮಾಡ್ಕೋಬೇಕು. ಮತ್ತು ಮಧ್ಯ ಒಂದು ಒಂದು ಈ ಥರ ಹೀಗೆ ಸ್ವಲ್ಪ ಹಳ್ಳ ಮಾಡಿಕೊಂಡ್ರೆ ಆವಾಗ ನಮಗೆ ಚೆನ್ನಾಗಿ ಕಾಣುತ್ತೆ. ಈ ಥರ ಈ ಥರ ಚಕ್ರಕ್ಕೆ ನಮ್ಮ ಸುದರ್ಶನ ಚಕ್ರ ಬಹಳ ವರ್ಣಮಯವಾಗಿರುತ್ತೆ. ಅಷ್ಟೇ ಅಷ್ಟೇ ಇದು ಚೂಪಾಗಿ ಇದು ಅದು ಅದರ ಕೆಲಸನ ದುಷ್ಟ ಶಕ್ತಿಗಳ ನಾಶಕ್ಕೋಸ್ಕರನೇ ಅದನ್ನು ಡಿಸೈನ್ ಮಾಡಿದ್ದಾರೆ. ಮಹಾಭಾರತದಲ್ಲಿ ಕೃಷ್ಣ ನೂರ ಒಂದು ತಪ್ಪು ಮಾಡಿದ ಶಿಶುಪಾಲನ ವಧೆಗೆ ಈ ಸುದರ್ಶನ ಚಕ್ರನ ಬಳಸ್ತಾನಂತೆ. ಆ ಸುದರ್ಶನ ಚಕ್ರ ಹೇಗೆ ರಂಗೋಲಿ ಹಾಕೋದು ಅಂತ ನೋಡ್ಕೊ ನೋ ನಾನು ತೋರಿಸ್ತೀನಿ ಇವಾಗ. ಇದು ಸುದರ್ಶನ ಚಕ್ರ ದುಷ್ಟಶಕ್ತಿಗಳ ನಾಶಕ್ಕೆ ಅಂತ. ಇದು ಒಂದು ಆಯುಧದ ಥರನೇ ಇದೆ ನೋಡಿ, ಎಲ್ಲ ಶಾರ್ಪಾಗಿ ಬರುತ್ತೆ ಆಯುಧದ ಥರ. ಇದು ಹೀಗೆ ಹಾಕ್ಬೋದು, ಆಯುಧದ ಥರ ತೋರ್ಸೋಕ್ಕೋಸ್ಕರ ಹೀಗೆ ಚೂಪಾಗಿ ಬರುತ್ತೆ ಎಲ್ಲನೂ. ಅದು ಶಿಶುಪಾಲನಿಗೆ ಹೊಡೆದ ತಕ್ಷಣ ಅವನ ಕತ್ತು ಸೀಳಿ ಬರುತ್ತಲ್ಲ, ಅದಕ್ಕೆ ಉಪಯೋಗ ಆಗ್ತಿದೆ. ಇದು ಸುದರ್ಶನ ಚಕ್ರ ನೋಡಿ, ಎಷ್ಟು ಶಕ್ತಿಯುತವಾದ ಆಯುಧ ಇದು. ಇದಕ್ಕೊಂದು ಪೀಠ ಹಾಕೊಡೋಣ, ಚಕ್ರಕ್ಕೆ ಒಂದು ಪೀಠ ಕೊಡೋಣ, ಆಯಿತಾ? ಹಾಗೆ ಇದು ಇವಾಗ ಸುದರ್ಶನ ಚಕ್ರದ ಸುತ್ತ ಇರುವ ಪ್ರಭಾವಳಿ ಅದು ಹೆಂಗೆ ಬರ್ಬೋದು ಅಂತ ನಾನು ಬರೀತಾ ಇದ್ದೀನಿ, ಅದನ್ನು ನೋಡಿಕೊಂಡು ನೀವು ಮಾಡ್ಬೋದು. ಸುದರ್ಶನ ಚಕ್ರದ ಸುತ್ತ ಇರೋ ಪ್ರಭಾವಳಿ, ಈ ಪ್ರಭಾವಳಿಗೆ ಸಣ್ಣ ಪುಟ್ಟ ಈ ಥರ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇದು ಅರ್ಧ ಹೊರಗಡೆ ಒಂಚೂರು ಅಲಂಕಾರ ಮಾಡೋಣ, ಅದೇ ಎರಡಕ್ಕೂ ಮಾಡ್ದಂಗೆ ಸ್ವಲ್ಪ ಅಲಂಕಾರ ಮಾಡೋಣ. ಓಕೆ, ಈಗ ಅಷ್ಟದಳ ಪದ್ಮ ಹಾಕಾಯಿತು, ಶಂಕು ಹಾಕಾಯಿತು, ಚಕ್ರ ಹಾಕಾಯಿತು. ಈಗ ಮುಂದೆ ಓಂಕಾರ. ಓಂಕಾರ ರಂಗೋಲಿ ಓಂ ಅಂತ ನುಡಿಯೋದ್ರಿಂದ, ಆ ಉ ಮ್ ಅಂತ ನುಡಿಯೋದ್ರಿಂದ ನಮ್ಮ ಮೆದುಳಿಗೆ ಒಂದು ಒಳ್ಳೆ ಶಕ್ತಿ ಬರುತ್ತೆ. ಆ ಶಕ್ತಿನೇ ಅಲ್ವಾ ನಮಗೆಲ್ಲ ಬೇಕಾಗಿರೋದು. ಯಾವುದೇ ಜೀವನದಲ್ಲಿ ಎಲ್ಲ ಎದುರಿಸೋಕ್ಕೆ ಒಂದು ಶಕ್ತಿ ಬೇಕು. ಆ ಶಕ್ತಿ ಕೊಡುವಂಥ ಓಂಕಾರದ ರಂಗೋಲಿಯನ್ನು ಈಗ ನಾನು ನಿಮ್ಮ ಮುಂದೆ ತೋರಿಸ್ತೀನಿ ಹೇಗೆ ಹಾಕೋದು ಅಂತ. ನಮ್ಮ ದೇವ್ರ ಮನೆ ರಂಗೋಲಿನಲ್ಲಿ ತುಳಸಿ ಬೃಂದಾವನ ಹಾಕಬೇಕು. ಹಾಕಿದ್ರೆ ತುಂಬ ಒಳ್ಳೆಯದು. ಆ ಹೆಣ್ಣು ಮಕ್ಕಳಿಗೆ ತುಳಸಿ ಪೂಜೆ ಮಾಡೋದ್ರು ಮಾಡೋದು ತುಂಬ ಶ್ರೇಯಸ್ಕರ. ಹಿರಿಯರು ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಹೆಣ್ಣು ಮಕ್ಕಳು ದೇವರ ಪೂಜೆ ಆದ ತಕ್ಷಣ ತುಳಸಿ ಪೂಜೆ, ತುಳಸಿಗೆ ನೀರು ಹಾಕಿ ಅದರ ತೀರ್ಥ ತಗೊಂಡ್ರೆ ಅದು ತುಂಬ ಒಳ್ಳೆಯದು ಅಂತ ಮನೆಗೆ ಹೆಣ್ಣುಮಕ್ಕಳಿಗೆ ಎಲ್ರಿಗೂ ಶ್ರೇಯಸ್ಕರವಾದ ತುಳಸಿ ಬೃಂದಾವನದ ರಂಗೋಲಿನ ಈಗ ನಾನು ಹಾಕ್ತಾ ಇದ್ದೀನಿ. ಈ ತುಳಸಿ ರಂಗೋಲಿ ಹೇಗೆ ಹಾಕಬೇಕು ಅಂತಂದರೆ, ಹೀಗೆ ಒಂದು ಬೇಸ್ ಮಾಡ್ಕೋಬೇಕು ಫಸ್ಟು.
ಫೇಸ್ ಬೇಸ್ ಮಾಡಿಕೊಂಡು ಇದನ್ನು ಪಾಟ್ ಥರ ಮಾಡಬೇಕು. ಬೃಂದಾವನ ಬೃಂದಾವನದ ಶೇಪಲ್ಲಿ ಬರಬೇಕು. ಬೃಂದಾವನ ಶೇಪಲ್ಲಿ ಬಂದ ಮೇಲೆ ಇದು ನಾರ್ಮಲಾಗಿ ನಮಗೆ ಗೊತ್ತಲ್ವ ತುಳಸಿ ಗಿಡ ಹೆಂಗಿರುತ್ತೆ, ತುಳಸಿ ಬೃಂದಾವನ ಹೆಂಗಿರುತ್ತೆ ಅಂತ. ಇದಕ್ಕೆ ಇವಾಗ ತುಳಸಿ ಹಣೆಗೆ ಕುಂಕುಮ ಹಚ್ಚಲಿಕ್ಕೆ ಒಂದು ಪ್ರಾವಿಷನ್ ಮಾಡ್ಕೋಬೇಕು. ಇದು ತುಳಸಿ ಹಣೆ ಬೃಂದಾವನ ಹಚ್ಚ ಬೃಂದಾವನಕ್ಕೆ ಹಣೆಗೆ ಹಚ್ಚಲಿಕ್ಕೆ ಒಂದು ಈ ಥರ ಒಂದು ತುಳಸಿ ಬೃಂದಾವನದ ಒಂದು ಸ್ಕೆಚ್ ಬರ್ಕೋಬೇಕು ಈ ಥರ. ಇದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಡ್ಬೋದು. ಆಮೇಲೆ ನಿಮ್ಮ ಕಲ್ಪನೆಗೆ ಬಿಟ್ಟಿದ್ದು ಇದನ್ನು ಹೆಂಗೆ ಅಲಂಕಾರ ಮಾಡೋದು ಅನ್ನೋದನ್ನು ನಿಮಗೆ ಕಲ್ಪನೆಗೆ ಬಿಟ್ಟಿದ್ದು. ನಾನು ಹೀಗೆ ಹೀಗೊಂದು ಮಾಡ್ತೀನಿ. ಈಗ ಸುಮ್ಮನೆ ಒಂದು ಕ್ರಾಸ್ ಲೈನ್ಸ್ ಹಾಕಿ ಅದು ಇದು ನಿಮಗೆ ಕೆಮ್ಮಣ್ಣಲ್ಲಿ ಮಾಡ್ಬೋದು ಇದನ್ನು. ಬಿಳಿ ಲೈನ್ಗಳು ಮಧ್ಯೆ ಕೆಮ್ಮಣ್ಣಲ್ಲಿ ಚುಕ್ಕೆ ಚುಕ್ಕೆ ಇಟ್ಟರೆ ಅಲಂಕಾರಾರ್ಥವಾಗಿರುತ್ತೆ. ಇಲ್ಲಿ ಒಂದು ಅರ್ಶಿನ ಕುಂಕುಮಕ್ಕೆ ಜಾಗ ಮಾಡೋದು. ಇದು ಹೀಗೆ ತುಳಸಿ ಬೃಂದಾವನ ಆಯ್ತು. ಇವಾಗ ನೆಕ್ಸ್ಟು ತುಳಸಿ ಗಿಡ. ಇದೆಲ್ಲ ಸುಮ್ಮನೆ ಹೀ ಹೀಗೆ ತುಳಸಿ ಗಿಡ ಗೊತ್ತಲ್ವ ಹೇಗಿರುತ್ತೆ ಅಂತ, ಹೀಗೆ ತುಳಸಿ ಗಿಡ ಇದು ಮನೆಗೆ ಮನೆಗೆ ತುಂಬ ಶ್ರೇಯಸ್ಕರ. ಹಾಗಾಗಿ ತುಳಸಿ ಬೃಂದಾವನ ದೇವ್ರ ಮನೆಯಲ್ಲೂ ಹಾಕಿದ್ರೆ ತುಂಬ ಒಳ್ಳೆಯದು, ಹೆಣ್ಮಕ್ಳಿಗಂತೂ ಭಾಳ ಒಳ್ಳೆಯದು. ಇದಿಷ್ಟು ಮಾಡ್ಕೊಂಡು ಇವಾಗ ಇದನ್ನು ಇವಾಗ ಅಲ್ಲಿ ಥರನೇ ಕಟ್ ಮಾ ಇದು ಅದೇ ಥರ ಅಲಂಕಾರ ಮಾಡ್ತೀನಿ. ಆ ಕಡೆ ಈ ಕಡೆ ಸಿಮೆಟ್ರಿ ಫಾಲೋ ಮಾಡೋಕ್ಕೋಸ್ಕರ ಅದೇ ಥರ ಹಾಕ್ತಾಯಿದ್ದೀನಿ ಈ ಕಡೆ. ಇದೊಂದು ಸಿಮೆಟ್ರಿ ಇರಬೇಕಲ್ವ. ಇದು ಮನೆಗೆ ತುಂಬ ಶ್ರೇಯಸ್ಕರ. ಹೆಣ್ಮಕ್ಳು ಇದನ್ನು ದಿನ ಪೂಜೆ ಮಾಡಿ ಅದಕ್ಕೆ ನೀರು ಹಾಕಿ ತೀರ್ಥ ತಗೊಂಡ್ರೆ ತುಂಬ ಆರೋಗ್ಯ ಅಭಿವೃದ್ಧಿ ಆಗತ್ತೆ, ಶ್ರೇಯಸ್ಸು ಅಭಿವೃದ್ಧಿ ಆಗತ್ತೆ ಮನೆಗೆ. ಹಾಗಾಗಿ ತುಳಸಿ ಪೂಜೆ ದಿನಾಗಲೂ ಮಾಡಲೇಬೇಕು ಅನ್ನೋದು ನಮ್ಮ ಧರ್ಮದಲ್ಲಿ ಹೇಳಿದೆ. ಮದುವೆ ಆದ ಹೆಣ್ಮಕ್ಳು ತುಳಸಿ ಪೂಜೆ ಮಾಡೋದ್ರಿಂದ ಸಂತಾನ ಭಾಗ್ಯ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಸೊ ತುಳಸಿ ಪೂಜೆ ಕಡ್ಡಾಯವಾಗಿ ಮಾಡಬೇಕು. ಎಲ್ಲ ಮದುವೆ ಆದ ಹೆಣ್ಮಕ್ಳಂತೂ ತುಂಬ ಮಾಡಲೇಬೇಕಾದ ಒಂದು ಪೂಜೆ.
ಮುಂದೆ ನಾನು ಹೃದಯ ಕಮಲ ರಂಗೋಲಿನ ಹಾಕ್ತಾ ಇದ್ದೀನಿ. ಇದು ಚುಕ್ಕೆಗಳ ವಿನ್ಯಾಸ, ಚುಕ್ಕೆಗಳ ಸಹಾಯದಿಂದ ವಿನ್ಯಾಸನ ಮಾಡ್ತಾ ಇದ್ದೀನಿ. ಇದರಲ್ಲಿ ಹೃದಯ ಕಮಲದಲ್ಲಿ ಲಕ್ಷ್ಮೀನಾರಾಯಣ ನೆಲೆಸಿರ್ತಾನೆ ಅಂತ ಅನ್ನೋದು ಒಂದು ಪ್ರತೀತಿ ಇದೆ. ಇದು ತುಂಬ ಒಳ್ಳೆಯದು, ಶುಭಕರವಾದ ಒಂದು ರಂಗೋಲಿ, ದೇವರ ಮನೆಯಲ್ಲಿ ಹಾಕಲೇಬೇಕಾದ ರಂಗೋಲಿ.
ಈಗ ನಾವು ಉದ್ದಕ್ಕೆ ಹನ್ನೊಂದು ಚುಕ್ಕೆ ಹಾಕಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಇದರಲ್ಲಿ ಸೆಂಟ್ರ್ ಪಾಯಿಂಟು ಐದು, ಒಂದು ಐದು ಆರನೇ ಚುಕ್ಕೆ ಆಯಿತಾ. ಇವಾಗ ಇಲ್ಲಿ ಈ ಕಡೆ ಒಂದು, ಎರಡು, ಮೂರು, ನಾಲ್ಕು, ಐದು, ಎಡಗಡೆಗೆ ಐದು ಚುಕ್ಕೆ, ಎರಡು, ಮೂರು, ನಾಲ್ಕು, ಐದು. ಇವಾಗ ಹೀಗೆ ಇದೆರಡರ ಮಧ್ಯದಲ್ಲಿ ರನ್ ಆಗೋ ಥರ ಐದು ಚುಕ್ಕೆ ಇಡಬೇಕು ಈ ಥರ. ಇವೆರಡರ ಮಧ್ಯದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು. ಇವಾಗ ಇದೆರಡರ ಮಧ್ಯ ಒಂದು, ಎರಡು, ಮೂರು, ನಾಲ್ಕು, ಐದು. ಇವಾಗ ಇದ್ರ ಮಧ್ಯ ಒಂದು, ಎರಡು, ಮೂರು, ನಾಲ್ಕು, ಐದು. ಇವಾಗ ಇದು ಒಂದನೇ ಚುಕ್ಕೆ ಆಗುತ್ತೆ. ಹ್ಞೂ ಒಂದನೇ ಚುಕ್ಕೆಯಿಂದ ಇದು ನಾಲ್ಕನೇ ಚುಕ್ಕೆ ಆಗುತ್ತೆ. ಸೊ ಇದನ್ನು ಜಾಯಿನ್ ಮಾಡಬೇಕು. ನಾಲ್ಕು, ನಾಲ್ಕರಿಂದ ಇದು ನೆಕ್ಸ್ಟು ಎರಡನೇದು, ಎರಡನೇದು ಅಂದರೆ ಇದು ಒಂದು ಎರಡು ಚುಕ್ಕೆ ಆಗುತ್ತೆ, ಎರಡು ಹಾಕಬೇಕು. ಎರಡರಿಂದ ಇದು ನೆಕ್ಸ್ಟು ಐದು ಚುಕ್ಕೆ, ಐದನೇ ಚುಕ್ಕೆ ಜಾಯಿನ್ ಮಾಡಬೇಕಿದು ಐದು. ಐದರಿಂದ ಇಲ್ಲಿ ಮೂರನೇ ಚುಕ್ಕೆ, ಒಂದು ಎರಡು ಮೂರು ಆಗುತ್ತಲ್ವಾ, ಇದಕ್ಕೆ ಮೂರನೇ ಚುಕ್ಕೆ ಜಾಯಿನ್ ಮಾಡಬೇಕು. ಮೂರರಿಂದ ಒಂದು. ಇವಾಗ ಇದು ಕಂಪ್ಲೀಟ್ ಆಯಿತು, ಒಂದು ಸರ್ಕಲ್ ಕಂಪ್ಲೀಟ್ ಆಯಿತು. ಮೂರನೇದಿಂದ ಒಂದು ಚುಕ್ಕೆ. ಈಗ ಮತ್ತೆ ಒಂದರಿಂದ ನಾಲ್ಕು, ಹ್ಞೂ ನಾಲ್ಕರಿಂದ ನಾಲ್ಕರಿಂದ ಎರಡು, ಎರಡರಿಂದ ಐದು, ಎರಡರಿಂದ ಐದು, ಐದರಿಂದ ಮೂರು, ಮೂರರಿಂದ ಒಂದು.
ಒಂದು. ಈಗ ಮತ್ತೆ ಇನ್ನೊಂದು ರೌಂಡು. ಒಂದರಿಂದ ನಾಲ್ಕು, ನಾಲ್ಕರಿಂದ ಎರಡು, ಎರಡರಿಂದ ಐದು, ಐದರಿಂದ ಮೂರು, ಮೂರರಿಂದ ಒಂದು. ಈಗ ಮತ್ತೆ ಇನ್ನೊಂದು ರೌಂಡ್ ಶುರು ಆಗುತ್ತೆ. ಒಂದರಿಂದ ನಾಲ್ಕು, ನಾಲ್ಕರಿಂದ ಎರಡು, ಎರಡರಿಂದ ಐದು, ಐದರಿಂದ ಮೂರು, ಮೂರರಿಂದ ಒಂದು, ಒಂದಕ್ಕೆ ಬಂತು. ಒಂದರಿಂದ ಮತ್ತೆ ಒಂದರಿಂದ ನಾಲ್ಕು, ನಾಲ್ಕರಿಂದ ಎರಡು, ಎರಡರಿಂದ ಐದು, ಐದರಿಂದ ಮೂರು, ಮೂರರಿಂದ ಒಂದು. ಮತ್ತು ಇವಾಗ ಉಳಿದಿರೋದು ಒಂದರಿಂದ ನಾಲ್ಕು, ನಾಲ್ಕರಿಂದ ಮೂರು, ಮೂರರಿಂದ ನಾಲ್ಕರಿಂದ ಎರಡು, ಎರಡರಿಂದ ಐದು, ಐದರಿಂದ ಮೂರು, ಮೂರರಿಂದ ಒಂದು. ಇನ್ನು ಒಂದು ಸರ್ಕಲ್ ಇದೆ ಬಾಕಿ. ಒಂದರಿಂದ ನಾಲ್ಕು, ನಾಲ್ಕರಿಂದ ಎರಡು, ಎರಡರಿಂದ ಐದು, ಐದರಿಂದ ಮೂರು, ಮೂರರಿಂದ ಒಂದು. ಹಾಂ, ಒಂದರಿಂದ ನಾಲ್ಕು, ನಾಲ್ಕರಿಂದ ಎರಡು, ಎರಡರಿಂದ ಐದು, ಐದರಿಂದ ಮೂರು. ಇದು ಕೊನೆಯ ಲ್ಯಾಪ್ ಜಾಯಿನ್ ಮಾಡ್ಬೋದು. ಇದು ಹೃದಯ ಕಮಲ ಅಂತ ಹೆಸರು ಇದಕ್ಕೆ. ಇದಕ್ಕೆ ಒಂದು ಸಣ್ಣ ಪುಟ್ಟ ಅಲಂಕಾರ ಮಾಡ್ಬೋದು. ಇದಕ್ಕೆ ಮಧ್ಯ ಕೆಲವರು ಇಲ್ಲಿ ಓಂಕಾರ ಹಾಕ್ತಾರೆ, ಓಂಕಾರ ಹಾಕ್ತಾರೆ, ಶ್ರೀಕಾರ ಹಾಕ್ತಾರೆ, ಶ್ರೀಕಾರ ಹಾಕ್ತಾರೆ. ನಾವು ಆಲ್ಟರ್ನೇಟಾಗಿ ಓಂಕಾರ ಶ್ರೀಕಾರ ಹಾಕೋಣ.
ಇವತ್ತು ದೇವ್ರ ಮನೆಯಲ್ಲಿ ಹಾಕ್ಕೊಟ್ಟಂಥ ರಂಗೋಲಿ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಹೃದಯ ಕಮಲ ಅನ್ನೋ ಒಂದು ರಂಗೋಲಿ ಇದೆಯಲ್ಲ, ಅದನ್ನು ದಿನಾ ಹಾಕಿದ್ರೆ ಹೆಣ್ಮಕ್ಳಲ್ಲಿ ಆತ್ಮಸ್ಥೈರ್ಯ ವೃದ್ಧಿಯಾಗತ್ತೆ ಅನ್ನೋದು. ಹಾಗಾಗಿ ಎಲ್ಲ ಹೆಣ್ಮಕ್ಳು ನಿಮ್ಮ ದೇವರ ಮನೆಯಲ್ಲಿ ಸಾಕಷ್ಟು ಈ ಥರ ರಂಗೋಲಿಗಳನ್ನು ಬಿಡಿಸಿ ನಿಮ್ಮ ಆಸ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸ್ಕೊಳ್ಳಿ, ಎಲ್ಲ ಆರೋಗ್ಯವಂತರಾಗಿರಿ, ಮನೆಯಲ್ಲಿ ಎಲ್ಲ ಶುಭದಾಯಕವಾಗಿರಲಿ ಅಂತ ಹರಿಸ್ತಾ ನಾನು ಮುಂದಿನ ಸಂಚಿಕೆಯಲ್ಲಿ ಬೇರೊಂದು ಮತ್ತೊಂದು ರಂಗೋಲಿಯೊಡನೆ ನಿಮ್ಮೊಡನೆ ಬರ್ತಾ ಇದ್ದೀನಿ. ನಮಸ್ಕಾರ.